Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 8ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಎಲ್ಲಿ ವಿಶ್ವದಲ್ಲೇ ಹಕ್ಕಿ ಜ್ವರದಿಂದ ಮೊದಲ ಸಾವು ಪ್ರಕರಣ ಪತ್ತೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೆಕ್ಸಿಕೋ ಸಿಟಿ, ಸಿಡ್ನಿ, ಕೇರಳ, ಕೊಲಂಬೋ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಮೆಕ್ಸಿಕೋ ಸಿಟಿಯಲ್ಲಿ ಇಡೀ ವಿಶ್ವದಲ್ಲೇ ಮೊದಲ ಬಾರಿಗೆ ಬರ್ಡ್ ಫ್ಲೂ, ಹಕ್ಕಿ ಜ್ವರದಿಂದ ಮೊದಲ ಸಾವು ಪ್ರಕರಣ ಪತ್ತೆಯಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಇದೇ ರೀತಿ ಕೂಡ ಕೇಳ್ತಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಹಕ್ಕಿ ಜ್ವರ, ಬರ್ಡ್ ಫ್ಲೂ ನ್ಯೂಸ್ ಅಲ್ಲಿ ಇದೆ. ಹಾಗಾಗಿ ಇನ್ನೊಂದು ಪಾಯಿಂಟ್ ಅನ್ನ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಈ ಹಕ್ಕಿ ಜ್ವರ ಏನಿದೆ, ಇದರ ಕಾಸುವಲ್ ಏಜೆಂಟ್ ಏನು, ಯಾವುದರ ಮೂಲಕ ಇದು ಬರುತ್ತೆ ಅಂತ ಕೇಳಿದ್ರೆ ಏವಿಯನ್ ಇನ್ಫ್ಲೂಯೆಂಜಾ ಅನ್ನುವಂತಹ ಒಂದು ವೈರಸ್ ಇಂದ ಬರುತ್ತೆ. ಸೈನ್ಸ್ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಏವಿಯನ್ ಇನ್ಫ್ಲೂಯೆಂಜಾ ಅನ್ನುವಂತಹ ವೈರಸ್ ಇಂದ ಇದು ಬರುತ್ತೆ. ರೀಸೆಂಟ್ ಆಗಿ ಏನು ಮೆಕ್ಸಿಕೋ ಸಿಟಿಯಲ್ಲಿ ಹಕ್ಕಿ ಜ್ವರದಿಂದ ಮೊದಲ ಸಾವು ಪ್ರಕರಣ ಪತ್ತೆಯಾಗಿದೆ ಅಂತ ಹೇಳಿ ಯಾರು ಕನ್ಫರ್ಮ್ ಮಾಡಿದ್ರು ಅಂದ್ರೆ WHO, ವಿಶ್ವ ಆರೋಗ್ಯ ಸಂಸ್ಥೆ ಏನ್ ಹೇಳುತ್ತೆ, ಹಕ್ಕಿ ಜ್ವರದಿಂದ ಈ ಒಂದು ಸಾವು ಪ್ರಕರಣ ಪತ್ತೆಯಾಗಿದೆ ಅಂತ ಹೇಳಿ ಹೇಳುತ್ತೆ. ಹಾಗಾಗಿ WHO ಮೇಲೂ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಏನ್ ಕೇಳ್ತಾರೆ? ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ ಆಗುತ್ತೆ WHO. WHOದು ಕೇಂದ್ರ ಕಚೇರಿ ಎಲ್ಲಿದೆ ಅಂತ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ, ಜಿನೇವಾ, ಸ್ವಿಟ್ಜರ್ಲ್ಯಾಂಡ್ ನ ಜಿನೇವಾದಲ್ಲಿ WHOದು ಕೇಂದ್ರ ಕಚೇರಿ ಇದೆ. WHO ಯಾವಾಗ ರಚನೆ ಆಯಿತು? 1948ರಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನಾಗುತ್ತೆ, ರಚನೆ ಆಗುತ್ತೆ. ನಾವು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಮೆಕ್ಸಿಕೋ ಸಿಟಿ ಈ ಭಾಗದಲ್ಲಿ ಬರುತ್ತೆ.
ಈ ಮೆಕ್ಸಿಕೋ ಸಿಟಿಯಲ್ಲಿ ಇವಾಗ ಈ ಒಂದು ಬರ್ಡ್ ಫ್ಲೂ, ಏವಿಯನ್ ಇನ್ಫ್ಲೂಯೆಂಜಾ ಹಕ್ಕಿ ಜ್ವರದ ಪ್ರಕರಣದಲ್ಲಿ ಮೊದಲ ಸಾವಿನ ಪ್ರಕರಣ ಪತ್ತೆ ಆಗುತ್ತೆ. ಸೊ ಮೆಕ್ಸಿಕೋ ಸಿಟಿಯ ಸುತ್ತ ಯಾವ್ದ್ಯಾವ್ದಿದೆ? ಮೇಲ್ಗಡೆ ಯುನೈಟೆಡ್ ಸ್ಟೇಟ್ಸ್ ಬರುತ್ತೆ, ಕೆಳಗಡೆ ಗ್ಯೂಟೆಮಾಲಾ ಬರುತ್ತೆ, ಈ ಕಡೆ ಕ್ಯೂಬಾ ಬರುತ್ತೆ. ಹಾಗಾಗಿ ಸರೌಂಡಿಂಗ್ ನೇಷನ್ಸ್ಗಳ ಬಗ್ಗೆ ಕೂಡ ತಮಗೆ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. Because ಯಾವ್ದಾದ್ರು ಪ್ಲೇಸ್ ನ್ಯೂಸ್ ಅಲ್ಲಿ ಇತ್ತು ಅಂತಂದ್ರೆ ಅದರ ಜಿಯೋಗ್ರಫಿಕಲ್ ಇಂಪಾರ್ಟೆನ್ಸ್ ಏನು, ಅದರ ಸುತ್ತಮುತ್ತ ಯಾವ ಯಾವ ಕಂಟ್ರೀಸ್ ಇದೆ, ಆ ಒಂದು ಐಡಿಯಾ ತಮಗೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮಾತೃಪೂರ್ಣ ಯೋಜನೆಗೆ ಸಂಬಂಧಿಸಿದಂತೆ ಸರಿಯಾದದ್ದನ್ನ ಆಯ್ಕೆ ಮಾಡಿ. ಎರಡು ಸ್ಟೇಟ್ಮೆಂಟ್ ಇದೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಗರ್ಭಿಣಿ ಮತ್ತು ಶಿಶುಗಳ ಅಪೌಷ್ಟಿಕತೆ ನಿವಾರಣೆ ಯೋಜನೆಯಾಗಿದೆ. ಎರಡನೇ ಸ್ಟೇಟ್ಮೆಂಟ್ ನೋಡೋಣ. ಕೇಂದ್ರ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಜಂಟಿಯಾಗಿ ಈ ಯೋಜನೆ ಜಾರಿಗೆ ತಂದಿವೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಕೊಟ್ಟಂತಹ ಎರಡೂ ಸ್ಟೇಟ್ಮೆಂಟ್ಗಳು, ಎರಡೂ ಹೇಳಿಕೆಗಳು ಸರಿಯಾಗುತ್ತೆ. ಮಾತೃಪೂರ್ಣ ಯೋಜನೆ ಏನು, ಈ ಸ್ಕೀಮ್ ಏನಿದೆ ಅಲ್ವಾ, ಇದು ಗರ್ಭಿಣಿ ಮತ್ತು ಶಿಶುಗಳ ಅಪೌಷ್ಟಿಕತೆ ನಿವಾರಣೆಗೆ ಕೈಗೊಂಡಂತಹ ಒಂದು ಯೋಜನೆ ಆಗುತ್ತೆ. ಈ ಯೋಜನೆ ಏನಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ 50:50 ಅಂದ್ರೆ 50:50, ಸೊ 50-50 ಒಂದು ಪಾಲುದಾರದಲ್ಲಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುತ್ತೆ. ಬಟ್ ಇವಾಗ ಯಾಕೆ ಯೋಜನೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇಲ್ಲಿ ತರಕಾರಿಗಾಗಿ 60 ಪೈಸೆನ ನಿಗದಿ ಮಾಡಿರೋದಕ್ಕೆ ಇದು ನ್ಯೂಸ್ ಅಲ್ಲಿ ಇದೆ. ಬಟ್ ನಮಗೆ ಇದು ಇಂಪಾರ್ಟೆಂಟ್ ಅಲ್ಲ. ಸೊ ಇದು 60 ಪೈಸೆ ಏನ್ ಕೊಡ್ತಾ ಇದ್ದಾರೆ ವೆಜಿಟೇಬಲ್ಸ್ ಗಳನ್ನ ಖರೀದಿ ಮಾಡೋಕೆ, ಅದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ. ಮಾತೃಪೂರ್ಣ ಯೋಜನೆ ಇಂಪಾರ್ಟೆಂಟ್ ಆಗುತ್ತೆ. ಆ ಯೋಜನೆಯ ಉದ್ದೇಶ ಏನು, ಯಾವ್ದಾದ್ರು ಗವರ್ನಮೆಂಟ್ ಸ್ಕೀಮ್ ಲಾಂಚ್ ಆಯ್ತು ಅಂತಂದ್ರೆ ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅನ್ನೋದು ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ರೆ ಬೇರೆ ಯಾವುದು ಕೂಡ ಇಂಪಾರ್ಟೆಂಟ್ ಅಲ್ಲ. ಹಾಗಾಗಿ ನಮಗೆ ಗೊತ್ತಿರಬೇಕು, ಮಾತೃ ಪೂರ್ಣ ಯೋಜನೆಯ ಉದ್ದೇಶ ಇಷ್ಟೇ, ಗರ್ಭಿಣಿ ಮತ್ತು ಶಿಶುಗಳ ಅಪೌಷ್ಟಿಕತೆ ನಿವಾರಣೆಗೆ ಕೈಗೊಂಡಂತಹ ಒಂದು ಯೋಜನೆ ಆಗುತ್ತೆ. ಮುಂದಿನ ಪ್ರಶ್ನೆನ ನೋಡೋಣ. ಸ್ಟಾರ್ ಲೈನರ್ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಜಲಾಂತರ್ಗಾಮಿ ನೌಕೆ, ಬಾಹ್ಯಾಕಾಶ ನೌಕೆ, ವಿಮಾನ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದೊಂದು ಬಾಹ್ಯಾಕಾಶ ನೌಕೆ ಆಗುತ್ತೆ. ಸ್ಟಾರ್ ಲೈನರ್ ಅನ್ನೋದು ಬಾಹ್ಯಾಕಾಶ ನೌಕೆ ಆಗುತ್ತೆ. ಯಾವ ಸಂಸ್ಥೆಯ ನೌಕೆ ಆಗುತ್ತೆ? ಬೋಯಿಂಗ್ ಕಂಪನಿಯ ಒಂದು ನೌಕೆ ಆಗುತ್ತೆ. ಯಾಕೆ ನೌಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಸ್ಟಾರ್ ಲೈನರ್ ನೌಕೆಯ ಮೂಲಕ ಭಾರತೀಯ ಮೂಲದ ಗಗನಯಾತ್ರಿ ಯಾರು, ಸುನಿತಾ ವಿಲಿಯಮ್ಸ್ ಅವರು, ಅವ್ರ ಜೊತೆಗೆ ಬಚ್ ವಿಲ್ಮೋರ್ ಅನ್ನುವಂತಹ ಇನ್ನೊಬ್ಬ ಗಗನಯಾತ್ರಿ ಏನ್ ಮಾಡಿದ್ದಾರೆ, ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣವನ್ನ ಮಾಡಿದ್ದಾರೆ. ಹಾಗಾಗಿ ಇದು ಸುದ್ದಿಯಲ್ಲಿ ಇದೆ. ಇಲ್ಲಿ ಸುನಿತಾ ವಿಲಿಯಮ್ಸ್ ಅವರು ಈ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯ ಪೈಲಟ್ ಆಗ್ತಾರೆ. ಬುಚ್ ವಿಲ್ಮೋರ್ ಅವರು ಈ ಒಂದು ನೌಕೆಯ ಕಮಾಂಡರ್ ಆಗ್ತಾರೆ.
ಸುನಿತಾ ವಿಲಿಯಮ್ಸ್ ಈವಾಗ 2024ನಲ್ಲಿ ಮೂರನೇ ಬಾರಿಗೆ ಈ ಒಂದು ಬಾಹ್ಯಾಕಾಶ ನೌಕೆಯ ಮೂಲಕ ಬಾಹ್ಯಾಕಾಶಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ಅವ್ರದ್ದು ಥರ್ಡ್ ಟೈಮ್ ಒಂದು ಸ್ಪೇಸ್ಗೆ ಹೋಗ್ತಾ ಇದ್ದಾರೆ. ಯಾರು? ಸುನಿತಾ ವಿಲಿಯಮ್ಸ್ ಅವರು. ಮುಂದಿನ ಪ್ರಶ್ನೆನ ನೋಡೋಣ. ಇತ್ತೀಚೆಗೆ ಯಾವ ಇಲಾಖೆ ಹೊಸ ತಂತ್ರಜ್ಞಾನಗಳಿಗೆ ಹೊಂದಿಕೊಳ್ಳುವಲ್ಲಿ ಎಂಎಸ್ಎಂಇಗಳು ಎದುರಿಸುತ್ತಿರುವ ಸವಾಲುಗಳನ್ನ ಗುರುತಿಸೋಕೆ ಮತ್ತು ಪರಿಹರಿಸೋಕೆ ಸಮಗ್ರ ಸಮೀಕ್ಷೆಯನ್ನ ಪ್ರಾರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ದೂರ ಸಂಪರ್ಕ ಇಲಾಖೆ, ಗ್ರಾಹಕ ವ್ಯವಹಾರಗಳ ಇಲಾಖೆ, ವಾಣಿಜ್ಯ ಇಲಾಖೆ, ಆರ್ಥಿಕ ವ್ಯವಹಾರಗಳ ಇಲಾಖೆ. ಸರಿಯಾದ ಉತ್ತರ ಟೆಲಿಕಮ್ಯುನಿಕೇಶನ್ ಏನು ಇಲಾಖೆ ಏನಿದೆ, ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಶನ್ ಏನಿದೆ. ಸೊ ರೀಸೆಂಟ್ ಆಗಿ ಎಂಎಸ್ಎಂಇಗಳು ಎದುರಿಸ್ತಾ ಇರುವಂತಹ ಸವಾಲುಗಳನ್ನ ಐಡೆಂಟಿಫೈ ಮಾಡೋಕೆ, ಅವುಗಳಿಗೆ ಸೊಲ್ಯೂಷನ್ ಅನ್ನ ಕೊಡೋಕೆ ಒಂದು ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಹೊಸ ಟೆಕ್ನಾಲಜಿಗಳನ್ನ, ತಂತ್ರಜ್ಞಾನಗಳನ್ನ ಅಳವಡಿಸಿಕೊಳ್ಳೋಕೆ ಎಂಎಸ್ಎಂಇಗಳು ಎದುರಿಸ್ತಾ ಇರುವಂತಹ ಸವಾಲುಗಳನ್ನ ಐಡೆಂಟಿಫೈ ಮಾಡೋಕೆ ದೂರ ಸಂಪರ್ಕ ಇಲಾಖೆ ಏನ್ ಮಾಡ್ತಾ ಇದೆ, 60 ದಿನಗಳ ಸಮೀಕ್ಷೆಯನ್ನ ಪ್ರಾರಂಭ ಮಾಡಿರುತ್ತೆ. ಉತ್ತರ ಮತ್ತು ದಕ್ಷಿಣ ಭಾರತ ಎರಡೂ ಕಡೆ ಮುಖ್ಯವಾಗಿ 5 ಕ್ಷೇತ್ರಗಳನ್ನ ಒಳಗೊಂಡಿರುವ ಈ ಸಮೀಕ್ಷೆ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರಬಹುದು ಅಥವಾ ಟೆಲಿಕಮ್ಯುನಿಕೇಶನ್, ಕ್ಲೌಡ್ ಕಂಪ್ಯೂಟಿಂಗ್, 5G ಮತ್ತು 6Gಯ ಒಂದು ಅಗತ್ಯಗಳನ್ನ ಅನ್ವೇಷಣೆ ಮಾಡ್ತಾ ಇದೆ. ಸೊ ಈ ನಿಟ್ಟಿನಲ್ಲಿ ಇದನ್ನ ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮೌಂಟ್ ಕನ್ಲಾನ್ ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಚಿತ್ರವನ್ನು ಗಮನಿಸಬೇಕಾಗುತ್ತೆ. ಮೌಂಟ್ ಕನ್ಲಾನ್ ಆಯ್ಕೆಗಳು ಮೆಕ್ಸಿಕೋ, ಫಿಲಿಪೈನ್ಸ್, ಇಂಡೋನೇಷ್ಯಾ, ಚಿಲಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಫಿಲಿಪೈನ್ಸ್ ನಲ್ಲಿ ಇದು ಕಂಡು ಬರುತ್ತೆ ಮೌಂಟ್ ಕನ್ಲಾನ್. ಹೆಸರು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಮೌಂಟ್ ಕನ್ಲಾನ್ ಇದೊಂದು ಸ್ಫೋಟ ಆಗಿರುತ್ತೆ, ಜ್ವಾಲಾಮುಖಿ ಸ್ಫೋಟ ಆಗುತ್ತೆ. ಸೊ ಇದು ಆದ ನಂತರ ಬಹಳಷ್ಟು ಜನನ ಸ್ಥಳಾಂತರ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ನಿಗ್ರೋಸ್ ಅನ್ನುವಂತಹ ದ್ವೀಪದಲ್ಲಿ ಈ ಮೌಂಟ್ ಕನ್ಲಾನ್ ಕಂಡು ಬರುತ್ತೆ. 2435 ಮೀಟರ್ನ ಒಂದು ಸ್ಟ್ರಾಟೋ ವೋಲ್ಕ್ಯಾನೋ ಆಗುತ್ತೆ. ಈ ನಿಗ್ರೋಸ್ ದ್ವೀಪದ ಎತ್ತರದ ಪರ್ವತ ಮತ್ತು ಪೆಸಿಫಿಕ್ ರಿಂಗ್ ಆಫ್ ಫೈರ್ ನ ಭಾಗ ಕೂಡ ಆಗುತ್ತೆ. ಪೆಸಿಫಿಕ್ ರಿಂಗ್ ಆಫ್ ಫೈರ್ ನ ಒಂದು ಪಾರ್ಟ್ ಕೂಡ ಆಗುತ್ತೆ ಮೌಂಟ್ ಕನ್ಲಾನ್. ಸೊ ಇಲ್ಲಿ ಎಕ್ಸಾಮ್ ದೃಷ್ಟಿಯಿಂದ ಈ ಪಾಯಿಂಟ್ಗಳು ಇಂಪಾರ್ಟೆಂಟ್ ಆಗುತ್ತೆ. 1886ರಿಂದ ಅನೇಕ ಬಾರಿ ಈ ಮೌಂಟ್ ಕನ್ಲಾನ್ ಏನಾಗಿರುತ್ತೆ, ಸ್ಫೋಟಗೊಂಡಿರುತ್ತೆ. ನಾವು ಜಾಗತಿಕ ನಕ್ಷೆಯನ್ನ ನಾವು ನೋಡಿದಾಗ ಭಾರತ ಈ ಭಾಗದಲ್ಲಿ ಬರುತ್ತೆ, ಫಿಲಿಪೈನ್ಸ್ ಈ ಭಾಗದಲ್ಲಿ ಬರುತ್ತೆ. ಫಿಲಿಪೈನ್ಸ್ ನ ರಾಜಧಾನಿ ಯಾವುದು? ಮನೀಲಾ ಆಗುತ್ತೆ. ಫಿಲಿಪೈನ್ಸ್ ನಲ್ಲಿ ಮೌಂಟ್ ಕನ್ಲಾನ್ ಕಂಡು ಬರುತ್ತೆ. ಫಿಲಿಪೈನ್ಸ್ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ರೀಸೆಂಟ್ ಆಗಿ ಭಾರತ ಫಿಲಿಪೈನ್ಸ್ಗೆ ಬ್ರಹ್ಮೋಸ್ ಕ್ಷಿಪಣಿಯನ್ನ ಎಕ್ಸ್ಪೋರ್ಟ್ ಕೂಡ ಮಾಡಿತ್ತು. ಆ ಪಾಯಿಂಟ್ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಈ ಫಿಲಿಪೈನ್ಸ್ ನ ಪಕ್ಕದಲ್ಲೇ ಸೌತ್ ಚೀನಾ ಸಿ ಬರುತ್ತೆ. ಸೌತ್ ಚೀನಾ ಸಿ ಯಾಕೆ ಇಂಪಾರ್ಟೆಂಟ್ ಆಗುತ್ತೆ? ಚೀನಾ ಏನ್ ಮಾಡ್ತಾ ಇದೆ, ಸೌತ್ ಚೀನಾ ಸಿ ಮೇಲೆ ಒಂದು ಪ್ರಭಾವವನ್ನ ಬೀರ್ಬೇಕು ಅಂತ ಹೇಳಿ ಇಲ್ಲಿ ಮಿಲಿಟರಿ ಎಕ್ಸರ್ಸೈಸ್ ಮಾಡ್ತಾ ಇದೆ.
ಇದನ್ನ ಈ ಸುತ್ತಮುತ್ತ ಇರುವಂತಹ ದೇಶಗಳು ವಿರೋಧ ವ್ಯಕ್ತಪಡಿಸ್ತಾ ಇದೆ ಚೈನಾದ ಮಿಲಿಟರಿ ನಡೆಗೆ. ವಿಯೆಟ್ನಾಂ, ಕಂಬೋಡಿಯಾ, ಫಿಲಿಪೈನ್ಸ್, ಲಾವೋಸ್ ಹೀಗೆ ಈ ಒಂದು ಸೌತ್ ಚೀನಾ ಸೀನ ಸುತ್ತಮುತ್ತ ಇರುವಂತಹ ದೇಶಗಳು ಇದನ್ನ ಅಪೋಸ್ ಕೂಡ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆನ ನೋಡೋಣ. ಸೊ ಮಿನಿಟ್ ಮ್ಯಾನ್ 3 ಖಂಡಾಂತರ ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದ್ದು, ಇದನ್ನ ಯಾವ ದೇಶ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು United States, Russia, China, Japan. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ ಯುನೈಟೆಡ್ ಸ್ಟೇಟ್ಸ್, ಅಮೆರಿಕ ಏನಿದೆ ಸೊ ಮಿನಿಟ್ ಮ್ಯಾನ್ 3 ಅನ್ನುವಂತಹ ಖಂಡಾಂತರ ಕ್ಷಿಪಣಿಯನ್ನ ಡೆವಲಪ್ಮೆಂಟ್ ಮಾಡಿದೆ. ವಾಂಡೆನ್ಬರ್ಗ್ ಸ್ಪೇಸ್ ಫೋರ್ ಈ ಒಂದು ಬೇಸ್ನಿಂದ, ವಾಂಡೆನ್ಬರ್ಗ್ ಸ್ಪೇಸ್ ಫೋರ್ಸ್ನ ಬೇಸ್ನಿಂದ ಸೊ ನಿರಾಯುಧವಾದಂತಹ ಮೈನ್ಯೂಟ್ ಮ್ಯಾನ್ ಅಥವಾ ವಿಯೆಟ್ನಾಂ 3 ಅನ್ನುವಂತಹ ಒಂದು ಏನು ಕ್ಷಿಪಣಿ ಏನಿದೆ ಇದನ್ನ ಪರೀಕ್ಷೆ ಕೂಡ ಮಾಡಿರ್ತಾರೆ. 1960ರ ದಶಕದಲ್ಲಿ ನಿಯೋಜಿಸಲಾದಂತಹ ಮಿನಿಟ್ ಮ್ಯಾನ್ 3 ಬೋಯಿಂಗ್ ವಿನ್ಯಾಸಗೊಳಿಸಿದಂತಹ ಅಮೆರಿಕಾದ ಪರಮಾಣು ಟ್ರೇಡ್ನ ಏಕೈಕ ಭೂ ಆಧಾರಿತ ಘಟಕ ಆಗುತ್ತೆ. ಇದು 3 ಹಂತವನ್ನ ಹೊಂದಿರುತ್ತೆ, ಘನ ಇಂಧನ ಕ್ಷಿಪಣಿಯನ್ನ ಹೊಂದಿರುತ್ತೆ ಮತ್ತು 13,000 ಕಿಲೋಮೀಟರ್ ವ್ಯಾಪ್ತಿಯಷ್ಟು ಒಂದು ದಾಳಿ ಮಾಡುವಂತಹ ಸಾಮರ್ಥ್ಯ ಕೂಡ ಇದಕ್ಕೆ ಇರುತ್ತೆ. ಮತ್ತು ಪ್ರಸ್ತುತ ಏಕ ಪರಮಾಣು ಸಿಡಿತಲೆಯನ್ನ ಹೊಂದಿದೆ, ಏಕ ಪರಮಾಣು ಸಿಡಿತಲೆಯನ್ನ ಇದು ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವಂತಹ ತೀಸ್ಮಿಯಾ ಮಲಯಾನ್ ಎಂದರೇನು? ಆಯ್ಕೆಗಳು ಹೊಸ ಜಾತಿಯ ಸಸ್ಯ, ಜರಿ ಗಿಡದ ಅಪರೂಪದ ಜಾತಿ, ಸಾಂಪ್ರದಾಯಿಕ ಔಷಧದ ಒಂದು ವಿಧ, ಪುರಾತನ ನೀರಾವರಿ ತಂತ್ರ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಹೊಸ ಜಾತಿಯ ಒಂದು ಸಸ್ಯ ಆಗುತ್ತೆ ತೀಸ್ಮಿಯಾ ಮಲಯಾನ್ ಅನ್ನೋದು. ಸೊ ತೀಸ್ಮಿಯಾ ಮಲಯಾನ್ ಏನಿದೆ ಹೊಸ ಜಾತಿಯ ಸಸ್ಯ, ಪೆನಿನ್ಸುಲಾರ್ ಮಲೇಷಿಯಾದ ಮಳೆ ಕಾಡುಗಳಲ್ಲಿ ಇದು ಕಂಡುಬರುತ್ತೆ. ಇದು ಮೈಕೋ ಹೆರಿಟೋಟ್ರೋಫಿಕ್ ಸಸ್ಯ ಆಗತ್ತೆ. ದ್ವಿತೀಯ ಸಂಶ್ಲೇಷಣೆ ಮಾಡುವಂತಹ ಒಂದು ಬೇರೆ ಭೂಗತ ಶಿಲೀಂಧ್ರಗಳಿಂದ ಪೋಷಕಾಂಶಗಳನ್ನ ಇದು ಪಡ್ಕೊಳ್ಳುತ್ತೆ. ಅಂದ್ರೆ ಇದು ತನ್ನ ಸ್ವಂತವಾಗಿ ದ್ವಿತೀಯ ಸಂಶ್ಲೇಷಣೆಯನ್ನ ಮಾಡೋದಿಲ್ಲ. ಸೊ ಭೂಗತ ಶಿಲೀಂಧ್ರಗಳಿಂದ, ಭೂಮಿಯ ಕೆಳಗಡೆ ಕಂಡುಬರುವಂತಹ ಶಿಲೀಂಧ್ರಗಳಿಂದ ಪೋಷಕಾಂಶಗಳನ್ನ ಇದು ಹೀರಿಕೊಳ್ಳುತ್ತೆ. ಇದು ಕಡಿಮೆ ಬೆಳಕಿನ ಅರಣ್ಯದ ಕೆಳ ಸ್ತರಗಳಲ್ಲಿ ಬೆಳೆಯುತ್ತೆ. ಅಂದ್ರೆ ಜಾಸ್ತಿ ಸನ್ಲೈಟ್ ಬರದೇ ಇರುವಂತಹ ಕಾಡಿನಲ್ಲಿ ಕೆಳ ಸ್ತರದಲ್ಲಿ ಈ ಒಂದು ತೀಸ್ಮಿಯಾ ಮಲಯಾನ್ ಅನ್ನೋದು ಕಂಡುಬರುತ್ತೆ. IUCN ನ ರೆಡ್ ಲಿಸ್ಟ್ ನಲ್ಲಿ ಕೂಡ ಇದು ಕಂಡು ಬರುತ್ತೆ. So International Union for Conservation of Nature ಏನಿದೆ IUCN, ಅದರ ಒಂದು ರೆಡ್ ಲಿಸ್ಟ್ ನಲ್ಲೂ ಕೂಡ ಇದು ಕಂಡು ಬರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. H5N2 virus ಕೆಲವೊಮ್ಮೆ ಸುದ್ದಿಗಳಲ್ಲಿ ಕಂಡು ಬರುತ್ತದೆ, ಇದು ಯಾವ ಕಾಯಿಲೆಗೆ ಸಂಬಂಧಿಸಿದೆ? ಆಯ್ಕೆಗಳು ಮಲೇರಿಯಾ, ಡೆಂಗ್ಯೂ, ಹಕ್ಕಿ ಜ್ವರ, ಏಡ್ಸ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ, ಬರ್ಡ್ ಫ್ಲೂ, ಹಕ್ಕಿ ಜ್ವರಕ್ಕೆ ಸಂಬಂಧಪಡುತ್ತೆ H5N2. KS prelims ಅಲ್ಲಿ ಕೇಳಿದ್ದಾರೆ, ಪ್ರೀವಿಯಸ್ KS prelims ಅಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. H5N2 ಏನಿದೆ ಇದು ಹಕ್ಕಿ ಜ್ವರ, ಬರ್ಡ್ ಫ್ಲೂಗೆ ಸಂಬಂಧಪಡುತ್ತೆ. ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ ನಾವು, ಏನು ಅಂತಂದ್ರೆ ಮೆಕ್ಸಿಕೋ ಸಿಟಿಯಲ್ಲಿ H5N2 ಕೇಸ್ನಲ್ಲಿ ಒಬ್ಬ ವ್ಯಕ್ತಿಯ ಮರಣ ಆಗುತ್ತೆ. ಸೊ ಇಡೀ ವಿಶ್ವದಲ್ಲೇ ಈ ಒಂದು ಬರ್ಡ್ ಫ್ಲೂ ಇಂದ ಮರಣ ಹೊಂದಿದಂತಹ ಪ್ರಥಮ ಉದಾಹರಣೆ ಕೂಡ ಇದಾಗುತ್ತೆ.
ಹಾಗಾಗಿ ನೆನಪಿನಲ್ಲಿ ಇಟ್ಕೋಬೇಕಾಗತ್ತೆ, ಏವಿಯನ್ ಇನ್ಫ್ಲೂಯೆಂಜಾ ವೈರಸ್ ಇಂದ ಇದು ಬರುತ್ತೆ. ಪ್ರಾಥಮಿಕವಾಗಿ ಕೋಳಿ ಮತ್ತು ಕಾಡು ಪಕ್ಷಿಗಳಿಗೆ ಸೋಂಕು ಹರಡುತ್ತೆ. ಆ ಪಾಯಿಂಟ್ ಕೂಡ ತಮಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದೆಲ್ಲವೂ ಕೂಡ ತಮಗೆ ಗೊತ್ತಿರಬೇಕು. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ನಡೀತಾ ಹೋಗುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn official app ಇದೆ, ನಿಮ್ಮ ಮೊಬೈಲ್ನಲ್ಲಿ ಸಿಗುತ್ತೆ. ಮತ್ತು ವೆಬ್ಸೈಟ್ ಜಾಲತಾಣ ಕೂಡ ಇದೆ. ತಾವೇನಾದ್ರೂ KAS ಎಕ್ಸಾಮ್ಗೆ, PSI ಎಕ್ಸಾಮ್ಗೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ, ಅಸಿಸ್ಟೆಂಟ್ ಅಗ್ರಿಕಲ್ಚರ್ ಆಫೀಸರ್ ಎಕ್ಸಾಮ್ಗೆ, ಹೀಗೆ ಕರ್ನಾಟಕದ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನ ಮಾಡ್ತಾ ಇದ್ರೆ, ಸೀರಿಯಸ್ ಆಗಿ ತಯಾರಿಯನ್ನ ಮಾಡ್ತಾ ಇದ್ರೆ ಮತ್ತು ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ, ಎಲ್ಲೂ ಕೋಚಿಂಗ್ ಹೋಗೋಕೆ ಆಗ್ತಿಲ್ಲ ಅನ್ನುವಂತಹ ಒಂದು ಕಾನ್ಸೆಪ್ಟ್ ತಮ್ಮ ಹತ್ರ ಇತ್ತು ಅಂತಂದ್ರೆ ಅಥವಾ ಆ ಒಂದು ಪ್ರಾಬ್ಲಮ್ ಇತ್ತು ಅಂತಂದ್ರೆ, join to learn app ಮೂಲಕ, join to learn ಜಾಲತಾಣ ಮೂಲಕ ನಿಮ್ಮ ಪ್ರಿಪರೇಷನ್ ಅನ್ನ ಮನೆಯಲ್ಲಿ ಕುಳಿತು ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.